ಇತ್ತೀಚಿನ ದಿನಗಳಲ್ಲಿ ತಾಲೂಕಿನ ರಾಜಕೀಯ ವಿದ್ಯಮಾನಗಳಿಂದ ದೂರ ದೂರ ಇದ್ದು, ಸಿದ್ಧಾಂತ ಹಾಗೂ ಐಡಿಯಾಲಜಿನ ಇಷ್ಟಪಟ್ಟು ಈ ಪಾರ್ಟಿಯ ಒಂದು ಬಂದು ಇವತ್ತು ಪಾಲ್ಗೊಂಡಿದ್ದೇನೆ. ಅಧ್ಯಯನ ಅಂದ್ರೆ ಯಾವುದೋ ಒಂದು ಪಕ್ಷ ತೊರೆದು ಇನ್ನೊಂದು ಪಕ್ಷಕ್ಕೆ, ಇನ್ನೊಂದು ಪಕ್ಷ ಅಂದ್ರೆ ಇನ್ನೊಂದು ವ್ಯಕ್ತಿ ಜೊತೆಗೆ ಸೇರಿದಾಗ ಸ್ವಾಭಿಮಾನಕ್ಕೆ ಧಕ್ಕೆ ಆದಾಗ ಅಲ್ಲಿಂದ ಆಚೆ ಬಂದಿದ್ದೀನಿ ಅಂತ ಹೇಳಿದ್ದೀನಿ. ಕೊತ್ತೂರು ಮಂಜಣ್ಣನ ಅವರ ನಿಲುವುಗಳನ್ನ ಇಷ್ಟಪಟ್ಟು, ಅವರ ಒಂದು ಸೇವಾ ಮನೋಭಾವಗಳನ್ನ ಇಷ್ಟಪಟ್ಟು ಅವ್ರ ಜೊತೆಗೆ ಹೋಗಿದ್ದೆ. ಯಾವ ಮಟ್ಟಕ್ಕೆ ಹೋಗ್ತಾರೆ ಅಂದ್ರೆ, ಈ ವ್ಯಕ್ತಿ ಬೇಡ, ಈ ವ್ಯಕ್ತಿ ಬಂದ್ರೆ ನನಗೆ ಎಲ್ಲೋ ಹಿನ್ನಡೆ ಆಗುತ್ತೆ ಅನ್ನೋ ಮಟ್ಟದಲ್ಲಿ ನಮ್ಮ ದೊಡ್ಡ ದೊಡ್ಡ ಆ ವಿಚಾರದಲ್ಲಿ ಬೇಸತ್ತು ನಾನು ನನಗೆ ಎಲ್ಲಿ ಗೌರವ ಇರೋದಿಲ್ಲ ಅಲ್ಲಿ ಇರೋಬಾರದು ಅನ್ನೋ ಒಂದು ನಿರ್ಧಾರ ಮಾಡಿ ನಾನು ಇವತ್ತು ಎಲ್ಲಿ ಗೌರವ ಅಂತ ಪಾರ್ಟಿ ಜೊತೆ ಕಾರ್ಯಕರ್ತನಾಗಿ, ಒಬ್ಬ ಹೋರಾಟಗಾರನಾಗಿ ಈ ತಾಲೂಕಿನ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡೋದಕ್ಕೆ, ಆ ತಾಲೂಕಿನ ಬಗ್ಗೆ ಕೆಲಸಗಳು ಮಾಡ್ಲಿಕ್ಕೆ ಅವಕಾಶ ಇರ್ತಕ್ಕಂತ ಅದು ಸಿಪಿಎಂ ಪಾರ್ಟಿ ಇರ್ಬೋದು, ಸಂಘಟನೆ ಇರ್ಬೋದು, ಯಾವುದೇ ಇರೋದ್ರ ಜೊತೆ ಕೈ ಜೋಡಿಸ್ಲಿಕ್ಕೆ ನಾನು ಯಾವತ್ತೂ ಸದಾ ಸಿದ್ಧನಾಗಿರ್ತೇನೆ. ಪಾರ್ಟಿ ನಾನ್ ಡೇ ಒನ್ ಅಲ್ಲಿ ಅವತ್ತು ಮಂಜಣ್ಣ ಅವ್ರ ಜೊತೆ ಸೇರ್ಪಡೆ ಆದಾಗ ಇದೇ ಮಾತಾಡಿದ್ದು, ಇವತ್ತು ಅದೇ ಮಾತಾಡ್ತೀನಿ. ಈ ವಿಚಾರದಲ್ಲಿಂದಾನೇ ನಾನು ಬೇಸತ್ತು ಆ ಪಾರ್ಟಿಯಿಂದ ದೂರ ಇರಬೇಕು ಅಂತ ನಿರ್ಧಾರ ಮಾಡಿ ಈ ಪಾರ್ಟಿಗೆ ಸೇರ್ಪಡೆ ಆಗ್ಬೇಕು ಅಂತ ಎಲ್ಲ ಒಂದು ರೆಡಿಯಾಗಿ ಸನ್ನದ್ಧವಾಗಿ ಈ ಪಾರ್ಟಿಗೆ ಬಂದು ಸೇರ್ಪಡೆಯಾಗಿ ಈಗ ಮೆಂಬರ್ಶಿಪ್ ಅಪ್ಲೈ ಮಾಡಿದ್ದೀನಿ. 1900, ನಿಮ್ಗೆಲ್ಲ ಇತಿಹಾಸ ಗೊತ್ತಿರ್ಲಿ, 1984ನೇ ಇಸ್ವಿಯಲ್ಲಿ, 84, 85ನೇ ಇಸ್ವಿಯಲ್ಲಿ ಆರ್ ವೆಂಕಟರಾಮಯ್ಯನವರು ಈ ತಾಲೂಕಿನ MLA ಆಗಿದ್ರು. ಇತಿಹಾಸ ಕೆಜಿಪಿ ಕಮ್ಯುನಿಸ್ಟ್ ಪಾರ್ಟಿ ಏನಾಗುತ್ತೆ, ಕಮ್ಯುನಿಸ್ಟ್ ಪಾರ್ಟಿ ಸಿದ್ಧಾಂತಗಳು ಓದ್ಕೋಬೇಕು. ಇದು ನಾನು ಓದ್ಕೊಳ್ಳೋ 2 ದಿನ ತಲೆ ಕೆಡ್ಸ್ಕೊಳ್ತಿದ್ದೆ, ಇದೆಲ್ಲ ಈ ತರ ಇದೆಯಾ ಅಂತ ಹೇಳ್ಬಿಟ್ಟು. ಕಮ್ಯುನಿಸ್ಟ್ ಪಾರ್ಟಿ ಸಿದ್ಧಾಂತ ಬೇರೆ. ಅಂದ್ರೆ ಈ ತಾಲೂಕಲ್ಲಿ ಯಾವುದೇ ಮೂರು ರಾಷ್ಟ್ರೀಯ ಪಕ್ಷಗಳಿಗೆ ಸ್ವಂತ ಕಟ್ಟಡ ಇಲ್ಲ ರೀ, ಈ ಪಾರ್ಟಿಗೆ ಸ್ವಂತ ಆಫೀಸ್ ಇದೆ. ಈಗ ಯಾರು ನಗ್ಬೇಕು ಹೇಳ್ರಿ? ಇಲ್ದಿರೋ ಪಾರ್ಟಿ, ನಗಪಾಟ್ಲಿಕ್ಕೆ ಪಾರ್ಟಿ ಸ್ವಂತ ಕಚೇರಿ ಇದೆಯಪ್ಪ. ಬೇರೆ ಯಾವ ಪಾರ್ಟಿಗಳಿಗಿದೆ ಸ್ವಂತ ಕಚೇರಿ? ಜೆಡಿಎಸ್ ಇದೆಯಾ? ಕಾಂಗ್ರೆಸ್ ಇದೆಯಾ? ಬಿಜೆಪಿ ಇದೆಯಾ? ಯಾರಿಗಿದೆ? ಆಮೇಲೆ ಕಮ್ಯುನಿಸ್ಟ್ ಸಿದ್ಧಾಂತ ಒಪ್ಪಿ ಬರುವಂತ ಜನಗಳು ಮುಂದಿನ ದಿನಗಳಲ್ಲಿ ನೋಡ್ರಿ, 6 ತಿಂಗಳು ಬಿಟ್ಕೊಂಡು ಇದೇ ಚಲಪತಿ ಅವ್ರನ್ನ ಈ ಕ್ವಶನ್ ಕೇಳ್ಬೇಕು, ಈ ಪಾರ್ಟಿ ಎಲ್ಲಿದೆ ಅಂತ. ನಾನು 6 ತಿಂಗಳು ಬಿಟ್ಕೊಂಡು ಕೇಳಿ, ಚುನಾವಣೆ ಬರ್ಬೇಕಲ್ವಾ? ಚುನಾವಣೆ ಬಂದಾಗ ತಾನೇ ಅದು ಶಕ್ತಿ ಸಾಮರ್ಥ್ಯ ತಿಳಿಸೋದು. ಈ ದಿನ ಸಿಪಿಎಂ ಪಾರ್ಟಿಯ, Communist Party of India Marxist ಪಾರ್ಟಿಯ ಅಧ್ಯಯನ ಶಿಬಿರಕ್ಕೆ ನಾನು ಬಂದಿದ್ದೇನೆ. ಇತ್ತೀಚಿನ ದಿನಗಳಲ್ಲಿ ತಾಲೂಕಿನ ರಾಜಕೀಯ ವಿದ್ಯಮಾನಗಳಿಂದ ದೂರ ದೂರ ಇದ್ದು, ಈಗ ಪಾರ್ಟಿಯ ಸಿದ್ಧಾಂತ ಹಾಗೂ ಐಡಿಯಾಲಜಿನ ಇಷ್ಟಪಟ್ಟು ಈ ಪಾರ್ಟಿಯ ಒಂದು ಬಂದು ಇವತ್ತು ಪಾಲ್ಗೊಂಡಿದ್ದೇನೆ. ಅಧ್ಯಯನ ಶಿಬಿರದಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಪಾಲ್ಗೊಂಡು ಆ ಪಾರ್ಟಿಯ ಸಿದ್ಧಾಂತಗಳನ್ನ ಇಷ್ಟಪಟ್ಟು ಆ ಪಾರ್ಟಿ ಜೊತೆಗಿರ್ಬೇಕು ಅಂತ ನಿರ್ಧಾರ ಮಾಡಿ ಇವತ್ತು ಈ ಪಾರ್ಟಿ ಹತ್ರ ಬಂದು ಒಂದು ಅಧ್ಯಯನ ಶಿಬಿರಕ್ಕೆ ಪಾಲ್ಗೊಂಡಿದ್ದೇನೆ. ಕೇಳ್ಬೇಕು ನೀವು ಹೇಳ್ರಿ.
ಸಿದ್ದನಹಳ್ಳಿ ಶಂಕರ್ ಅವರು ಒಳ್ಳೆ ರಾಜಕೀಯ ದುಡಿದು ಇಲ್ಲಿ MLA candidate ಅಂತ ಕೂಡ ಭಾವಿಸಿದ್ರು ಸಿದ್ದನಹಳ್ಳಿ ಶೇಖರ್.
ಭಾವಿಸಿದ್ರು.
ಭಾವಿಸಿದ್ರು. ಏಕೀಕರಣ ವಂಚಿತ ಕೂಡ.
ನಾನೆಲ್ಲೂ ಹೇಳಿರ್ಲಿಲ್ಲ.
ಇಲ್ಲ, ನೀವೆಲ್ಲೂ ಇರಲಿಲ್ಲ, ಭಾವಿಸಿದ್ರು. ಸಿದ್ದನಹಳ್ಳಿ ಶೇಖರ್ ಅವರು ಈ ಕ್ಷೇತ್ರ ಶಾಸಕರಿಗೆ ಬಿ ಫಾರ್ಮ್ ಯಾವ್ದೋ ಒಂದು ಪಕ್ಷದಿಂದ ಬರುತ್ತೆ ಅನ್ಕೊಂಡಿದ್ರು.
ಅನ್ಕೊಂಡಿದ್ರು.
ಎಲ್ಲೋ ಒಂದು ಕಡೆ ಹಿನ್ನಡೆ ಆಯ್ತು. ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಮಾಡಿದ್ರಿ, ದೊಡ್ಡ ದೊಡ್ಡ ವೇದಿಕೆಯಲ್ಲಿ ದೊಡ್ಡ ದೊಡ್ಡ ಈಗಿನ ಶಾಸಕರು ಕೂಡ ನೆಕ್ಸ್ಟ್ ಸಿದ್ದನಹಳ್ಳಿ ಶೇಖರ್ಗೆ ಒಂದು ಉತ್ತಮವಾದ ಸ್ಥಾನ ಕೂಡ ಕೊಡ್ತೀವಿ ಅಂತ ಕೂಡ ಒಂದು ವೇದಿಕೆಯಲ್ಲಿ
ಯಾವ ಶಾಸಕ?
ಶಾಸಕರು, ನಿಮ್ಮ ಕ್ಲೋಸ್ ಶಾಸಕರು. ಎಲ್ಲೋ ಒಂದ್ ಕಡೆ ಹಿನ್ನಡೆ ಆಯ್ತು. ಅಲ್ಲಿಗೆ ಸಿದ್ದನಹಳ್ಳಿ ಶೇಖರ್ ಅವರು ಇನ್ನೊಂದು ಪಕ್ಷಕ್ಕೆ
ಬೇರೆ ಪಕ್ಷಕ್ಕೆ ಹೋಗಿದ್ದೀರಾ, ಹೋಗ್ತಾ ಇದ್ದೀರಾ?
ಹೋಗ್ತಾ ಇದ್ದೀರಾ, ಪ್ರವೇಶ ಮಾಡ್ತೀರಾ?
ಸೇರ್ಪಡೆ ಆಗ್ತಾ ಇದೆ.
ಇದೇನಂದ್ರೆ ರಾಜಕೀಯ ರಾಜಕಾರಣ ಅನ್ನೋದು ನಿಂತ ನೀರಲ್ಲ, ಅದೊಂಥರ ಹರಿಯುವ ನದಿ. ಸರ್ವಿಸ್ ಮೈಂಡ್ ಸೆಟ್ ಇರೋವನ್ಗೆ, ಅಂದ್ರೆ ಸೇವಾ ಮನೋಭಾವ ಇರೋವನ್ಗೆ, ಅದು JDS ಇರ್ಬೋದು, ಕಾಂಗ್ರೆಸ್ ಇರ್ಬೋದು, CPM party ಇರ್ಬೋದು, ಯಾವುದೇ ಇರ್ಬೋದು, ಯಾವುದೇ ಪಾರ್ಟಿಯು ಅತೀತ ಅಲ್ಲ. ನಾನು ಡೇ ಒನ್ ಇಂದ ಹೇಳ್ಕೊಂಡ್ ಬಂದಿದ್ದೇನೆ. ಅಂದ್ರೆ ಯಾವುದೋ ಒಂದು ಪಕ್ಷ ತೊರೆದು ಇನ್ನೊಂದು ಪಕ್ಷಕ್ಕೆ, ಇನ್ನೊಂದು ಪಕ್ಷ ಅಂದ್ರೆ ಇನ್ನೊಂದು ವ್ಯಕ್ತಿ ಜೊತೆಗೆ ಸೇರಿದಾಗ ಸ್ವಾಭಿಮಾನಕ್ಕೆ ಧಕ್ಕೆ ಆದಾಗ ಅಲ್ಲಿಂದ ಆಚೆ ಬಂದಿದ್ದೀನಿ ಅಂತ ಹೇಳಿದ್ದೀನಿ. ಅಧಿಕಾರಕ್ಕಾಗಲ್ಲ. ಅವತ್ತು ಕೊತ್ತೂರು ಮಂಜಣ್ಣ ಅವ್ರ ಜೊತೆ ನಾನು ಸೇರ್ಪಡೆ ಆದಾಗ ಅವ್ರು ಯಾವುದೇ ಪಾರ್ಟಿಯಲ್ಲಿ ಇರ್ಲಿಲ್ಲ. ಕೊತ್ತೂರು ಮಂಜಣ್ಣನ ಅವರ ನಿಲುವುಗಳನ್ನ ಇಷ್ಟಪಟ್ಟು, ಅವರ ಒಂದು ಸೇವಾ ಮನೋಭಾವಗಳನ್ನ ಇಷ್ಟಪಟ್ಟು ಅವ್ರ ಜೊತೆಗೆ ಹೋಗಿದ್ದೆ. ತದನಂತರ ಕೊತ್ತೂರು ಮಂಜುನಾಥ್ ಅವರು ತುಂಬಾ ಆತ್ಮೀಯವಾಗಿ ನನ್ನ ಒಬ್ಬ ಸ್ನೇಹಿತನಾಗಿ, ಒಡಹುಟ್ಟದವರಾಗಿ, ಅಣ್ಣ ತಮ್ಮನಾಗಿ ನನ್ನ ನಡೆಸ್ಕೊಂಡ ರೀತಿ ಅವರಿಗೆ ತುಂಬಾ ಆಭಾರಿಯಾಗಿ ನಾನು ಅವ್ರ ಜೊತೆ ಕೆಲಸ ಮಾಡ್ಕೊಂಡಿದ್ದೆ. ತದನಂತರ ಎಲೆಕ್ಷನ್ಸ್ ಆಯ್ತು, ಬಿಫಾರಂ ಯಾರಿಗೂ ಬಂತು, MLA ಆಗಿ ಮಂಜಣ್ಣ ಅವ್ರು ಬೇರೆ ಕಡೆ ಹೋದ್ರು, ಮಂಜಣ್ಣ ಅವರು ಇಲ್ಲಿ ಎಲ್ಲೇ ಇರೋ ಕಾರಣದಿಂದ ಕಾಂಗ್ರೆಸ್ ಅಭ್ಯರ್ಥಿಗೆ ಎಲ್ಲರೂ ಸೇರಿ ಮಾಡ್ಬೇಕಾಯ್ತು. ಆ ನಿಟ್ಟಿನಲ್ಲಿ ನಾವು ಮಾಡಿದೀವಿ, ಕೆಲಸ ಮಾಡಿದ್ವಿ. ಕೆಲಸ ಮಾಡಿದ ನಂತರ ಅಲ್ಲಿನ ಅಭ್ಯರ್ಥಿ, ಈಗಿನ ಅಭ್ಯರ್ಥಿ, ಮುಂದಿನ ಅಭ್ಯರ್ಥಿ ಕಾಲಕ್ರಮೇಣ ನನ್ನ ಪಕ್ಷದ ಚಟುವಟಿಕೆಗಳಲ್ಲಿ ನಮ್ಮನ್ನ ಗುರುತಿಸ್ಕೊಳ್ಳೋದಿಲ್ಲ ಅಥವಾ ಯಾವುದೇ ವಿಚಾರಕ್ಕೆ ಗಮನಕ್ಕೆ ತಗೊಳ್ಳಲ್ಲ. ಯಾವ ಮಟ್ಟಕ್ಕೆ ಹೋಗ್ತಾರೆ ಅಂದ್ರೆ, ಈ ವ್ಯಕ್ತಿ ಬೇಡ, ಈ ವ್ಯಕ್ತಿ ಬಂದ್ರೆ ನನಗೆ ಎಲ್ಲೋ ಹಿನ್ನಡೆ ಆಗುತ್ತೆ ಅನ್ನೋ ಮಟ್ಟದಲ್ಲಿ ನಮ್ಮ ದೊಡ್ಡ ದೊಡ್ಡ ನಾಯಕರ ಹತ್ರ ಚರ್ಚೆ ಮಾಡ್ತಾರೆ. ನನಗೂ ಮಂಜಣ್ಣನವ್ರಿಗೂ ಆತ್ಮೀಯತೆ ಇವತ್ತಿಗೂ ಹಾಗೆ ಇದೆ.
ಆ ವಿಚಾರದಲ್ಲಿ ಬೇಸತ್ತು ನಾನು ನನಗೆ ಎಲ್ಲಿ ಗೌರವ ಇರೋದಿಲ್ಲ ಅಲ್ಲಿ ಇರೋಬಾರದು ಅನ್ನೋ ಒಂದು ನಿರ್ಧಾರ ಮಾಡಿ ನಾನು ಇವತ್ತು ಎಲ್ಲಿ ಗೌರವ ಇರುತ್ತೆ, ಎಲ್ಲಿ ಪ್ರಜಾಗಳ ಪರವಾಗಿ ಹೋರಾಟ ಮಾಡ್ಲಿಕ್ಕೆ ಅವಕಾಶ ಸಿಗುತ್ತೆ, ಎಲ್ಲಿ ದೀನದಲಿತರ ಬಗ್ಗೆ ಧ್ವನಿ ಎತ್ತಲಿಕ್ಕಾಗುತ್ತೆ ಅಂತ ಪಾರ್ಟಿ ಜೊತೆ ಕಾರ್ಯಕರ್ತನಾಗಿ, ಒಬ್ಬ ಹೋರಾಟಗಾರನಾಗಿ ಈ ತಾಲೂಕಿನ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡೋದಕ್ಕೆ, ಆ ತಾಲೂಕಿನ ಬಗ್ಗೆ ಕೆಲಸಗಳು ಮಾಡ್ಲಿಕ್ಕೆ ಅವಕಾಶ ಇರ್ತಕ್ಕಂತ ಅದು ಸಿಪಿಎಂ ಪಾರ್ಟಿ ಇರ್ಬೋದು, ಸಂಘಟನೆ ಇರ್ಬೋದು, ಯಾವುದೇ ಇರೋದ್ರ ಜೊತೆ ಕೈ ಜೋಡಿಸ್ಲಿಕ್ಕೆ ನಾನು ಯಾವತ್ತೂ ಸದಾ ಸಿದ್ಧನಾಗಿರ್ತೇನೆ. ಡೇ ಒನ್ ಇಂದ ನಾನು ಹೇಳ್ತಾ ಬರ್ತಾ ಇದ್ದೇನೆ, ಇವತ್ತುವರೆಗೂ ಹೇಳಿದ್ದೇನೆ. ನಾನು ಯಾವುದೇ ಪಾರ್ಟಿಯಲ್ಲಿ ಶಾಸಕ ಸ್ಥಾನ ಇರ್ಬೋದು, ಜಿಲ್ಲಾ ಪಂಚಾಯತ್ ಸ್ಥಾನ ಇರ್ಬೋದು, ತಾಲೂಕ್ ಪಂಚಾಯತ್ ಸ್ಥಾನ ಇರ್ಬೋದು, ಆಕಾಂಕ್ಷಿ ಆಗಿರ್ಲಿಲ್ಲ, ಯಾವುದೇ ಕಾರಣಕ್ಕೂ ಆಗಿರ್ಲಿಲ್ಲ. ಜಿಲ್ಲಾ ಪಂಚಾಯತಿ ಅಭ್ಯರ್ಥಿಯಾಗಿ ಮಾಡ್ತೀವಿ ಅಂತ ಹೇಳಿದವರು ನಮ್ಮ ಸ್ನೇಹಿತರೊಬ್ಬರಿದ್ದಾರೆ.
ಇದ.
ನಾನಾಗಿ ಯಾರನ್ನೂ ಯಾವುದೇ ಪಕ್ಷದಲ್ಲಾಗ್ಲಿ ಪಾರ್ಟಿಯಲ್ಲಾಗ್ಲಿ ನಾನು ಕ್ಯಾಂಡಿಡೇಟ್ ಯಾವುದೇ ರೀತಿಯ ಕ್ಯಾಂಡಿಡೇಟ್ ಆಗ್ತೀನಿ ಅಂತ ಹೇಳ್ದವನಲ್ಲ. ನಾಯಕರ ಮಧ್ಯೆನೇ ಚರ್ಚೆ ಆಗಿತ್ತು, ಎಲ್ಲ ನಡೆದಿತ್ತು. ಯಾವ ಒಬ್ಬ ವ್ಯಕ್ತಿ ನೀನ್ ಈ ಪಾರ್ಟಿಗೆ ಬೇಡ ಅಂತ ಹೇಳಿದಾಗ, ಓಪನ್ ಆಗಿ ಹೇಳಿದಾಗ, ಒಬ್ಬ ನಮ್ಮ ನಿಷ್ಣಾತ ನಾಯಕರ ಹತ್ರ ಎಲ್ಲ ಹೇಳಿದಾಗ, ಆ ತರ ಕರ್ಮ ನನಗೆ ಬಂದಿಲ್ಲ ಅವ್ರ ಹತ್ರ ಎಲ್ಲ ಅನ್ಸ್ಕೊಂಡಿರೋದಕ್ಕೆ. ಹಾಗಾಗಿ ನನಗೆ ಎಲ್ಲಿ ನನಗೆ ಕಂಫರ್ಟಬಲ್ ಇರುತ್ತೆ ಅಂತವ್ರ ಜೊತೆ ಇರ್ತೀನಿ. ನೋಡಿ, ಶ್ರೀನಿವಾಸ ಅವ್ರು ಕುತ್ಕೊಂಡಿದ್ದಾರೆ ಅನ್ಕೊಂಡಿದ್ದಾರೆ, ವೆಂಕಟೇಶ್ವರ ಕುತ್ಕೊಂಡಿದ್ದಾರೆ, ಶಿವ ಕುತ್ಕೊಂಡಿದ್ದಾರೆ, ಇಂಥವ್ರ ಜೊತೆ ಇರ್ತೀನಿ, ಸಾಮಾನ್ಯ ಜನರೇ ಇರ್ತೀನಿ. ಅವ್ರಕ್ಕಿಂತ ಅವರು, ಇವ್ರಕ್ಕಿಂತ ಅವ್ರು ದೊಡ್ಡವರಿದ್ದಾರೆ. ಈ ವ್ಯಕ್ತಿ ನೋಡಿದ್ರ ನೀವು, ನೆನಪಿದೆ? ಅವ್ರ ಹೆಸರೇನು ಗೊತ್ತಾ? ಗದ್ದರ್ ಅಂತ ಹೇಳ್ತಾರೆ. ಅವ್ರ ಹೆಸರು ಗದ್ದರ್ ಅಂತ, ಜೂನಿಯರ್ ಗದ್ದರ್ ಅಂತ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಏನಕ್ಕೆ ಅವ್ರ ಹೆಸರು ಪದೇ ಪದೇ ಹೇಳ್ತಾ ಇರ್ತೀನಿ ಅಂದ್ರೆ, ಆ ವ್ಯಕ್ತಿಗೆ ಪಾರ್ಟಿ ನಿಷ್ಠೆ ಇದೆ. ಅವರು ಸುಮಾರು ವರ್ಷಗಳಿಂದ ಆ ಪಾರ್ಟಿಯಲ್ಲಿ ಸೀಮಿತ, ಅಧಿಕಾರ ಇರ್ಲಿ ಇಲ್ಲದೆ ಹೋಗ್ಲಿ ಆ ಪಾರ್ಟಿಯಲ್ಲಿ ಇದ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಅವ್ರ ಗೌರವ ಇದೆ. ಆ ಗೌರವ ಇಲ್ಲದೆ ಇದ್ದಾಗ ಅವರು ಇರೋದಿಲ್ಲ, ಆ ಪಾರ್ಟಿಗೂ ಹೋಗೋದಿಲ್ಲ. ಗೌರವಕ್ಕಿಂತ ದೊಡ್ಡದೇನಲ್ಲ ಪಾರ್ಟಿ. ನಾನ್ ಡೇ ಒನ್ ಅಲ್ಲಿ ಅವತ್ತು ಮಂಜಣ್ಣ ಅವ್ರ ಜೊತೆ ಸೇರ್ಪಡೆ ಆದಾಗ ಇದೇ ಮಾತು ಹೇಳಿದ್ದು, ಇವತ್ತು ಅದೇ ಮಾತು ಹೇಳ್ತೀನಿ. ಈ ವಿಚಾರದಲ್ಲಿಂದಾನೇ ನಾನು ಬೇಸತ್ತು ಆ ಪಾರ್ಟಿಯಿಂದ ದೂರ ಇರಬೇಕು ಅಂತ ನಿರ್ಧಾರ ಮಾಡಿ ಈ ಪಾರ್ಟಿಗೆ ಸೇರ್ಪಡೆ ಆಗ್ಬೇಕು ಅಂತ ಎಲ್ಲ ಒಂದು ರೆಡಿಯಾಗಿ ಸನ್ನದ್ಧವಾಗಿ ಪಾರ್ಟಿಗೆ ಬಂದು ಸೇರ್ಪಡೆ ಆಗಿ ಈಗ ಮೆಂಬರ್ಶಿಪ್ ಅಪ್ಲೈ ಮಾಡಿದ್ದೀನಿ. ಇವತ್ತು ಅಧ್ಯಯನ ಶಿಬಿರ ಆಗಿದೆ. ಇನ್ನೊಂದು 2-3 ಅಧ್ಯಯನ ಶಿಬಿರ ನಡೆದ ತಕ್ಷಣ ಮೆಂಬರ್ಶಿಪ್ ಬರುತ್ತೆ, ಪಾರ್ಟಿಗೆ ಅಧಿಕೃತವಾಗಿ ಜಾಯ್ನ್ ಆಗ್ತೀನಿ.
ಸಿಪಿಎಂ ಅಂದ್ರೆ ಒಂದು ಕಠಿಣ, ಅದರಲ್ಲಿ ನೀವು ಪ್ರವೇಶ ಮಾಡಬೇಕಾದ್ರೆ ಹೋರಾಟ ಇರ್ಬೋದು, ಇರ್ಬೋದು, ಅತಿ ಹೆಚ್ಚು ಅಲ್ಲಿ ಕಠಿಣ ಪರಿಶ್ರಮದಿಂದ ನಾಯಕನಾಗ್ತಾರೆ ಅವರು. ಯಾವುದೋ ಪಕ್ಷದಿಂದ ದುಡ್ಡು ಬರುತ್ತೆ, ಯಾವುದೋ ಎಲ್ಲಿಂದ ದುಡ್ಡು ಬರುತ್ತೆ, ಇನ್ಯಾವುದೋ ನಾವು ಬೇರೆ ರೀತಿ ಬರುತ್ತೆ ಅನ್ನೋ ಇಲ್ಲಿ ಇದಕ್ಕೆ ಈ ಕಠಿಣ ಪರಿಶ್ರಮದಲ್ಲಿ ನಿಮ್ಮ ಹೋರಾಟ ಇರ್ಬೋದು, ನಿಮ್ಮ ರಾಜಕೀಯ ವಲಯದಲ್ಲಿ ಹೇಗೆ ನೀವು ಇದನ್ನ ನಿಭಾಯಿಸಿ ಆ ಕಠಿಣ ಪರಿಶ್ರಮಕ್ಕೆ ಹೇಗೆ ಎದುರ್ಕೊಳ್ಳಕ್ಕೆ ಆಗುತ್ತೆ?
ಸ್ನೇಹಿತರೆ,
ನಿಮಗೆ ಪಕ್ಷಕ್ಕೆ ಬೆನ್ನೆಲುಬಿದೆ. ಕಾಂಗ್ರೆಸ್ ಬಿಟ್ರೆ ಬೇರೆ ಜೆಡಿಎಸ್ ಇದೆ, ಬಿಜೆಪಿ ಇದೆ, ಇನ್ನೊಂದು ಪಕ್ಷ ಇದೆ. ಆದ್ರೆ ಇಂತಹದೇ ಪಕ್ಷದಲ್ಲಿ ನಾನು ಸೇರ್ಬೇಕು, ಈ ಪ್ರದೇಶದಲ್ಲಿ ನಾನು ನನ್ನ ಗುರುತಿಸ್ಕೋಬೇಕು ಅಂತ ಯಾವ್ದು?
ಸ್ನೇಹಿತರೆ ಕೇಳಿ, ಬಿಜೆಪಿ ಇರ್ಬೋದು, ಜೆಡಿಎಸ್ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಮೂರು ಪಕ್ಷಗಳಲ್ಲಿ ನಮ್ಮ ತಾಲೂಕಿನ ಜ್ವಲಂತ ಸಮಸ್ಯೆಗಳ ಬಗ್ಗೆ ಯಾರಾದ್ರೂ ಹೋರಾಟ ಮಾಡಿರುವಂತ ನಿದರ್ಶನಗಳಿದ್ರೆ ಒಂದೇಳಿ. ಅದು ನೀರಾವರಿ ಯೋಜನೆಗಳಿರ್ಬೋದು, ರೈತಾಪಿ ವರ್ಗದ ಸಮಸ್ಯೆಗಳಿರ್ಬೋದು, ದಲಿತ ಮನೆಗಳ ಬಗ್ಗೆ ಇರ್ಬೋದು, ಆಶ್ರಯ ಯೋಜನೆ ಬಗ್ಗೆ ಇರ್ಬೋದು, ಸಾಗುವಳಿ ಚೀಟಿಗಳ ಬಗ್ಗೆ ಇರ್ಬೋದು, ಪೋಡಿ ಆಗಿರ್ತಕ್ಕಂಥದ್ದು ಇರ್ಬೋದು, ಅರಣ್ಯ ಇಲಾಖೆಯ ಭೂ ರಕ್ಷಣಾ ಸಮಿತಿಗಳಿರ್ಬೋದು, ಯಾವ ವಿಚಾರದಲ್ಲಿ ಹೋರಾಟ ಮಾಡಿದ್ದಾರೆ ಯಾವ ಪಕ್ಷದವರು? ಬಂಡವಾಳಶಾಹಿಗಳು ಬಂದ್ಬಿಟ್ಟು ಇವತ್ತು 20 ಕೋಟಿ, 25 ಕೋಟಿ ದುಡ್ಡಿದ್ರೆ ಅವನು MLA. 500 ರೂಪಾಯಿ ಓಟ್ಗೆ ಕೊಟ್ರೆ 600 ರೂಪಾಯಿ ಯಾರು ಕೊಡ್ತಾರೆ ಅವ್ರ ಓಟ್ಗೆ ಅವ್ನಿಗೆ MLA ಆಗ್ಬೇಕು. ದುಡ್ಡಿದ್ರೆ MLA ಮಾಡ್ತೀವಿ ಬನ್ನಿ ಅನ್ನೋ ಲೆಕ್ಕಾಚಾರ ಆಗ್ಬಿಟ್ಟಿದೆ. ಇವತ್ತಿನ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ, ಸಾಮಾನ್ಯ ಜನರ ಬದುಕಿನ ತುಂಬಾ ದುಸ್ತರವಾಗಿದೆ. ಉದ್ಯೋಗ ಅವಕಾಶಗಳಿಲ್ಲ ತಾಲೂಕಲ್ಲಿ, ಬಾರ್ಡರ್ ಅಲ್ಲಿ ಇದೀವಿ, ಟೊಮೊಟೊಕ್ಕೆ ಬೆಲೆ ಸಿಗ್ತಾ ಇಲ್ಲ ಟೈಮ್ ಟೈಮ್ ಆಗಿ, ನೀರಾವರಿ ಯೋಜನೆಗಳಿಲ್ಲ, ಆರೋಗ್ಯ ಇಲ್ಲ, ಸರಿಯಾದ ಆರೋಗ್ಯ ಆಸ್ಪತ್ರೆ ವ್ಯವಸ್ಥೆಗಳಿಲ್ಲ, ಆಗಿರ್ತಕ್ಕಂಥ ಆಸ್ಪತ್ರೆ ಇನ್ನ ಕನ್ಸ್ಟ್ರಕ್ಷನ್ ಮಾಡ್ಲಿಲ್ಲ, ಬಿಲ್ಡಿಂಗ್ ಆಗಿರ್ತಕ್ಕಂಥ ವಸತಿ ಕಾಲೇಜಿನ ಉದ್ಘಾಟನೆ ಭಾಗ್ಯ ಕಂಡಿಲ್ಲ. ಯಾರಿದ್ರ ಪರವಾಗಿಲ್ಲ ಹೋರಾಟ ಮಾಡಿದ್ದಾರೆ. ಫ್ರೀ ಭಾಗ್ಯಗಳು ಕೊಡ್ತಾ ಇದ್ದಾರೆ, ಬಂಡವಾಳಶಾಹಿಗಳು ಬಂದು ಬಂಡವಾಳ ಹಾಕ್ತಾ ಇದ್ದಾರೆ. ನಿಮ್ಗೆ ಗೊತ್ತಾಗ್ತಾ ಇರ್ಬೇಕು ಈ ತಾಲೂಕಲ್ಲಿ ಏನೇನ್ ನಡೀತಾ ಇದೆ ಅಂತ. ಈ ತಾಲೂಕಲ್ಲಿ ಏನೇನ್ ನಡೀತಾ ಇದೆ, ಎಲ್ಲೆಲ್ಲಿ ಯಾವ್ಯಾವ ರೀತಿ ಸ್ಕೀಮ್ಗಳು ಓಡಿಸ್ತಾ ಇದಾರೆ ಅಂತ ನಿಮ್ಗೆ ಗೊತ್ತಾಗ್ತದೆ. ಯಾವ್ದು ಇದೆಲ್ಲ ಜನರಿಗೆ ಒಳ್ಳೇದಾಗುವಂತ ಸ್ಕೀಮ್ಗಳ ಜನರಿಗೆ ಅದೇನ್ ಹೇಳ್ತಾರಲ್ಲ, ಯಾರೊಬ್ರು ಹೇಳ್ತಾರೆ ಭಿಕ್ಷುಕರಾಗಿ ಮಾಡ್ತಾರೆ ಅಂತ ಹೇಳಿ, ಅವ್ರು ಮಾಡಿದಾಗ ಭಿಕ್ಷುಕರಾಗಿರಲ್ಲ, ಇವ್ರು ಮಾಡಿದಾಗ ಭಿಕ್ಷುಕರಾಗ್ತಾರೆ. ಸೊ ಒಬ್ಬರಿಗಿಂತ ಒಬ್ಬರೇ ವಿಭಿನ್ನ ಏನಿಲ್ಲ, ನಡೀತಾ ಇದೆ, ಸ್ಕೀಮ್ಗಳು ನಡೀತಾ ಇದೆ. ಜನರು ಬುದ್ಧಿವಂತರಿದ್ದಾರೆ. DVG ಹುಟ್ಟಂತ ನಾಡಿದು, ಗಂಗರ ಆಡದಂತ ನಾಡಿದು.
ಈ ತಾಲೂಕಿಗೆ, ಈ ಮಣ್ಣಿಗೆ ತುಂಬಾ ಪ್ರಾಮುಖ್ಯತೆ ಇದೆ. ಬಹಳಷ್ಟು ಬುದ್ಧಿವಂತಿದ್ರೆ ಸಮಯ ಬಂದಾಗ ಇದಕ್ಕೆ ಉತ್ತರ ಕೊಟ್ಟೇ ಕೊಡ್ತಾರೆ. ನಾನು ಯಾವುದೇ ಪಾರ್ಟಿ ಇರ್ಬೋದು, ಈ ಪಾರ್ಟಿಯಲ್ಲಿ ಯಾಕೆ ಬಂದು ಒಬ್ಬ ಕಾರ್ಯಕರ್ತನಾಗಿ ಸೇರ್ಕೊಂಡಿದ್ದೀನಿ ಅಂದ್ರೆ ಹೋರಾಟ ಮಾಡ್ಬೇಕು, ಜನರ ಧ್ವನಿ ಎತ್ತಬೇಕು, ಅವ್ರ ಜನರ ಪರವಾಗಿ ಹೋರಾಟ ಮಾಡ್ಬೇಕು. ಉಪವಾಸನೂ ಮಾಡ್ಬೇಕಾಗುತ್ತೆ, ಜನರ ಪರವಾಗಿ ಹೋರಾಟ ಮಾಡಿ ಲಾಠಿ ಏಟು ತಿನ್ಬೇಕಾಗುತ್ತೆ, ಎಲ್ಲದಕ್ಕೂ ರೆಡಿಯಾಗೇ ಬಂದಿದ್ದೀನಿ.
ಈಗ ಇಷ್ಟು ದಿನ ನೀವು ಬೇರೆ ಪಕ್ಷದಲ್ಲಿ ಗುರುತಿಸ್ಕೊಂಡ್ರಿ, ಹಲವಾರು ಸಮಾಜ ಸೇವೆ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದ್ರಿ.
ಮುಂದಿನ ವರ್ಷ ಮಾಡ್ತೀನಿ.
ಸೊ ಅಲ್ಲೆಲ್ಲೋ ಒಂದ್ ಕಡೆ ನಮ್ಗೆ ಅಲ್ಲಿ ಸ್ಥಾನ ಸಿಗ್ಲಿಲ್ಲ, ಗೌರವ ಸಿಗ್ಲಿಲ್ಲ.
ಅದು ನನ್ನ ವೈಯಕ್ತಿಕವಾಗಿ ನನ್ನ ಸಮಾಜ ಸೇವೆ ಮಾಡಬೇಕು ಅನ್ನೋ ಉದ್ದೇಶ ನನಗಿದೆ. ಅದು ನನ್ನ ವೈಯಕ್ತಿಕ, ನಾನು ಮಾಡೇ ಮಾಡ್ತೀನಿ.
ಅಲ್ಲ ಅಲ್ಲ, ಈಗ ಏನ್ ಒಂದ್ ಮಾತು ನನಗೆ, ನಾವ್ ಇಷ್ಟು ದಿನ ಅಲ್ಲಿ ಇದ್ದೀವಿ, ಅಲ್ಲಿ ನಮ್ಗೆ ಗೌರವ ಸಿಗ್ಲಿಲ್ಲ, ಎಲ್ಲಿ ಗೌರವ ಸಿಗುತ್ತೋ ಅಲ್ಲಿ ಪಕ್ಷ ಅಂತ ಹೇಳಿ ಹೇಳಿದ್ರು. ಸೊ ಈಗ ನೇರವಾಗಿ ಈಗ ಸಿಪಿಎಂ ಪಕ್ಷದಲ್ಲಿ ಅಭಿಯಾನ, ಸೊ ಈ ಪಕ್ಷದಲ್ಲಿ ನಿಂತವಾಗಿ ನಿಂತು ಸೊ ಮುಂಬರುವ ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡ್ತೀವಿ ಸರ್.
ಚುನಾವಣೆ ಅನ್ನೋದೇ ಇಲ್ಲ ನನ್ನ ಮೈಂಡ್ ಅಲ್ಲಿ. ನಿಮ್ಗೆ ಇದನ್ನ ಹೇಳ್ತಾ ಇದ್ದೀನಿ, ಡೇ ಒನ್ ಇಂದಾನೆ ಅದನ್ನ ಹೇಳ್ತಾ ಇರೋದು. ಚುನಾವಣೆಗೆ ಸ್ಪರ್ಧೆ ಮಾಡ್ಬೇಕು, ನಾನು MLA ಅಭ್ಯರ್ಥಿ ಅಂತ ನಾನು ಎಲ್ಲೂ ಹೇಳಿಲ್ಲ.
ಹಾಗಾದ್ರೆ ಪಕ್ಷ
ಪಕ್ಷ ಏನ್ ಜವಾಬ್ದಾರಿ ಕೊಡುತ್ತೆ ಅದನ್ನ ಮಾಡೋಕೆ ರೆಡಿ ಇದ್ದೀನಿ. ಪಕ್ಷ ಕಟ್ಟಿ ಅಂತ ಹೇಳಿದ್ರೆ ಪಕ್ಷ ಕಟ್ತೀನಿ, ಹೋರಾಟ ಮಾಡಿ ಅಂದ್ರೆ ಹೋರಾಟ ಮಾಡ್ತೀನಿ, ಜನರ ಪರವಾಗಿ ಧ್ವನಿ ಎತ್ತುತ್ತೀನಿ. ಯಾವಾಗ ಜನರು ನಿರ್ಧಾರ ಮಾಡಿದ್ರೆ, ಇವ್ನು ನಾಯಕ ಅಂತ ನಿರ್ಧಾರ ಮಾಡಿದ್ರೆ, ಪಾರ್ಟಿಗೆ ಸಿದ್ಧಾಂತಕ್ಕೆ ಒಳಪಟ್ಟಿರೋದ್ರಿಂದ ನನಗೆ ಅವಕಾಶ ಕೊಟ್ಟೆ ಚುನಾವಣೆ ಸ್ಪರ್ಧೆ ಮಾಡ್ತೀನಿ.
ಸೊ ಇನ್ ಕೇಸ್ ನೀವು ಮಾಡುವಂತ ಕೆಲಸ ಕಾರ್ಯಗಳನ್ನು ನೋಡಿ ಪಕ್ಷ ಗುರುತಿಸಿ ಇದೇ ಕ್ಷೇತ್ರದಲ್ಲಿ ಚುನಾವಣೆಗೆ ನಿಲ್ತೀರಾ ಸರ್?
ಪಕ್ಷ ಹೇಳಿದ್ರೆ ನಿಲ್ತೀನಿ.
ಸೊ ಇನ್ ಕೇಸ್ ನೀವು ಈ ಪಕ್ಷ
ನಾಳೆ ಸೀನಣ್ಣ ನಿಲ್ಸಿ ಅಂತ ಹೇಳಿದ್ರೆ ಅವ್ರ ಸರ್ಟಿಫಿಕೇಟ್ ಇದೆ, ಅವ್ರು ನಿಲ್ಸಿ ಅಂದ್ರೆ ಅವ್ರು ನಿಲ್ಸ್ಬಿಟ್ಟು ಅವ್ರಿಗೆ ಓಟ್ ಹಾಕ್ಸ್ತೀನಿ.
ಪಕ್ಷ ಯಾರನ್ನೇ ಗುರುತಿಸಿದ್ರೆ ನಿಲ್ತೀರಾ?
100%.
ಸೊ ಪಕ್ಷದಲ್ಲಿ ಇನ್ ಕೇಸ್ ನೀವು
ನಾಳೆ ಸುಕುಮಾರ್ಗೂ SC certificate ಇದೆ, ಅವ್ರು ನಿಲ್ಸ್ಬಿಟ್ಟು ಅವ್ರಿಗೆ ಕ್ಯಾಂಡಿಡೇಟ್ ಮಾಡಿ ಅಂತ ಹೇಳಿದ್ರೆ ಅವ್ರಿಗೂ ಅವ್ರ ಕಾಂಪ್ಲೀಟ್.
ಸೊ ಒಟ್ಟಾರೆ ನಿಮ್ಮ ಧ್ಯೇಯ ಉದ್ದೇಶಗಳು ಇಟ್ಕೊಂಡು ಇವತ್ತು ಸಿಪಿಎಂ ಬಂದಿದೆ. ಸೊ ನಿರಂತರವಾಗಿ ಇದರಲ್ಲಿ ನೀವು ಇರ್ತೀರಾ ಸರ್?
ಡೆಫಿನೆಟ್ಲಿ. ನಾನು ನನ್ನ ಒಂದು ಸ್ವಾಭಿಮಾನಕ್ಕೆ ಧಕ್ಕೆ ಆಗದ ರೀತಿಯಲ್ಲಿ ನಡ್ಕೊಂಡಿರ್ತಕ್ಕಂಥ ಪಾರ್ಟಿಗಳನ್ನ ಹೊರತುಪಡಿಸಿ ನನಗೆ ಗೌರವ ಕೊಡೋ ಸಿಗುವಂತ ಜಾಗದಲ್ಲಿ, ನನ್ನ ದುಡಿಮೆಗೆ ಬೆಲೆ ಕೊಡುವಂತ ಜಾಗದಲ್ಲಿ ಎಷ್ಟು ದಿನ ಬೇಕಾದ್ರೂ ಆ ಜಾಗದಲ್ಲಿ ಇರ್ತೀನಿ, ಅವ್ರ ಕಾಲಡಿಲಿ ಇರ್ತೀನಿ. ನನಗೆ ಯಾರಾದ್ರೂ ಸ್ವಾಭಿಮಾನಕ್ಕೆ ಒಂದಷ್ಟು ಸಮಸ್ಯೆ ಮಾಡಿದ್ರೆ ಆ ಕಡೆ ತಿರುಗೂ ನೋಡ್ತಿಲ್ಲ ನಾನು. ಅದೆಲ್ಲರಿಗೂ ಗೊತ್ತಿದೆ.
ಯಾವ ರೀತಿ ನೀವು?
ಅದು ಹೇಳಿದೆ, ಆಲ್ರೆಡಿ ಹೇಳ್ಬಿಟ್ಟಿದ್ದೀನಲ್ಲ, ಇನ್ ಹೇಳ್ಬೇಕು, ಸಾಕಷ್ಟಾಗಿದೆ.
ಸಿದ್ದನಹಳ್ಳಿ ಶೇಖರ್ ಅವರು ಸಿಪಿಎಂ ಸಿದ್ಧನಹಳ್ಳಿನ ಈಗ ಸಿಪಿಎಂ ಸಿದ್ದನಹಳ್ಳಿ
ಸಿದ್ನಳ್ಳಿ ಶೇಖರ್ ಆಗೇ ಇರ್ತಾನೆ, ಸಿಪಿಎಂ ಕಾರ್ಯಕರ್ತನ ಕೆಲಸ ಮಾಡ್ತೀನಿ.
ಈಗ ಅದರ ಅಧ್ಯಕ್ಷ ಸೇರಿ ಅದರ ನಿಯಮಗಳನ್ನ, ಅದರ ಕಟ್ಟುಪಾಡುಗಳನ್ನ
ಅದೊಂದು ಸಂವಿಧಾನ ಇದೆ.
ಕಷ್ಟ ಇದೆಯಾ ಈ ಪಕ್ಷಕ್ಕೆ, ಯಾಕೆ ಆಯ್ಕೆ ಬಿಟ್ಟು ಅಂತ ಏನಾದ್ರು ಈಗೇನಾದ್ರು ಸ್ವಲ್ಪ ಗೊಂದಲ?
ಇಲ್ಲ ಇಲ್ಲ ಇಲ್ಲ, ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ, ಯಾವನೋ ಒಬ್ಬ ಬರ್ತಾನೆ, ಅಲ್ಲಿಂದ BMW ಕರ್ಕೊಂಡ್ ಬಂದ್ಬಿಡ್ತಾನೆ. ನಾನ್ ಸಮಾಜ ಸೇವೆ ಅಂತ ಎಲ್ಲ ಹೇಳ್ತೀನಿ, ಅದನ್ನ ಹೇಳ್ತೀನಿ. ಯಾವನೊಬ್ಬ ಬರ್ತಾನೆ, BMW ಕಾರಲ್ಲಿ ಬರ್ತಾನೆ, ಬೇರೆ ಬೇರೆ ಕಾರುಗಳ ಹೆಸರು ಹೇಳಿದ್ರೆ ಆಮೇಲೆ ಅವ್ರಿಗೆ ನನಗೆ ಹೇಳಿದೆ ಅನ್ಕೊಂಡ್ಬಿಡ್ತು. ಯಾವನೊಬ್ಬ ಬರ್ತಾನೆ, BMW ಕಾರಲ್ಲಿ ಬರ್ತಾನೆ, ನಾನ್ ಸಮಾಜ ಸೇವಕ ಅಂತಾನೆ, ಏನೋ ಒಂದು ಕೆಲಸ ಮಾಡ್ತಾನೆ, ಇದೇನೋ ಮಾಡ್ತಾನೆ, ಸರ್ ನಾನು ಮುಂದಿನ ಚುನಾವಣೆಗಳಲ್ಲಿ ಕ್ಯಾಂಡಿಡೇಟ್ ಆಗ್ತೀನಿ ಅಂತಾನೆ. ಅದೆಲ್ಲ ಅರಿವಾಗಿದೆ ಈಗ ನನಗೆ. ಜನರ ಮಧ್ಯೆ ನಾನು BMW ಎಲ್ಲ, ವೋಲ್ವೋ ಕಾರ್ ಎಲ್ಲ ಕಾರುಗಳು ನೋಡ್ಬಿಟ್ಟಿದ್ದೀನಿ. ನಾನು ನೋಡಿರೋ ಕಾರು ಯಾರು ನೋಡಿರೋದಿಲ್ಲ ನಾನು ತಿಳಿದ ಮಟ್ಟಿಗೆ, ಅಷ್ಟು ಕಾರುಗಳು ನೋಡ್ಬಿಟ್ಟಿದ್ದೀನಿ. ಇವತ್ತಿನ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ, ಕಾರಲ್ಲಿ ಬರೋದು, ನಾಲ್ಕು ಜನರಿಗೆ ಬೇಕಾದ್ರು ಕೊಡ್ಸ್ಬಿಡೋದು, ನಾನು ಸಮಾಜ ಸೇವಕ ಅನ್ನೋದು, ಇಮಿಡಿಯೇಟ್ ನನ್ನ ಎಲೆಕ್ಷನ್ ಕಂಟೆಸ್ಟ್ ಮಾಡ್ತೀನಿ ಅನ್ನೋದು, ನನ್ಗೆ ಆ ಪಾರ್ಟಿಯಲ್ಲಿ ಅಭ್ಯರ್ಥಿ, ಈ ಪಾರ್ಟಿಯಲ್ಲಿ ಅಭ್ಯರ್ಥಿ ಅಂತ. ನನ್ಗೆ ಎಂತ ಖುಷಿ ಆಗ್ತಾ ಇದೆ ಇವತ್ತು ಈ ಸಂವಿಧಾನ ಓದ್ಲಿಕ್ಕೆ, ಈ ಪಾರ್ಟಿಯ ತತ್ವ ಇದು ಅಧಿಕಾರಕ್ಕೆ ಬರದೇ ಇದ್ರು ಚಿಂತೆ ಇಲ್ಲ, ಈ ಪಾರ್ಟಿಯಲ್ಲಿ ಇರ್ತೀನಿ ಅಂತ ಯಾಕೆ ಹೇಳ್ತಾ ಇದೀನಿ ಅಂದ್ರೆ, ಜನರ ಮಧ್ಯೆ ಕೆಲಸ ಮಾಡ್ಲಿಕ್ಕೆ ಒಂದು ಅವಕಾಶ ಸಿಗುತ್ತೆ. ಜನರ ಕಷ್ಟ ಕಾರ್ಪಣ್ಯಗಳಿಗೆ ಕೆಲಸ ಮಾಡಿದಂತ ಸಂತೃಪ್ತಿ ಇರುತ್ತೆ. ನಾನು ಯಾವ್ದಾದ್ರು ಕೆಲಸಗಳು ಮಾಡಿರ್ತೀನಲ್ವಾ, ಆ ಕೆಲಸದಲ್ಲಿ ನಾನು ಮಾಡಿದೀನಿ ಸುಮಾರಷ್ಟು ಕೆಲಸಗಳು ಮಾಡಿ ಪ್ರಚಾರ ಪಡ್ಕೊಂಡಿಲ್ಲ ನಾನು. ನಾನು ಒಂದು 100 ರೂಪಾಯಿ ಯಾರಿಗ ಸಹಾಯ ಮಾಡಿದ್ರು ಒಂದು ಫೋಟೋ ತೆಗೆದು ಹಾಕಿರ್ಲಿಲ್ಲ, ಕೇಳ್ಕೊಳ್ಳಿ ಬೇಕಾದ್ರೆ ಯಾರಿಗಾದ್ರೂ ಇದ್ರೆ. ನಾನು ಪ್ರಚಾರ ಪಡ್ಕೊಳ್ಳಿಕ್ ಹೋಗಿಲ್ಲ. ನಮ್ಮ ಮನೆಯಲ್ಲೂ ಕಟ್ಟಿಸ್ಕೊಟ್ಟಿದ್ದೀನಿ. ನನ್ಗೆ ಇನಾಗ್ರೇಷನ್ ನನ್ ಕರೆದ್ರು, ನಿಮ್ಗೂ ಗೊತ್ತಿದೆ ಆ ಮನೆಯಲ್ಲಿ ಕಟ್ಟಿಸ್ಕೊಟ್ಟಿದ್ದೀನಿ ಅಂತ, ಇಮ್ರಾತ್ನಲ್ಲಿ ಕಟ್ಟಿಸ್ಕೊಟ್ಟಿದ್ದೀನಿ. ನಾನು ಪ್ರಚಾರಕ್ಕೆ ಹೋಗ್ಲಿಲ್ಲ. ಸೇವೆ ಮಾಡ್ಬೇಕ್ರಿ, ಸೇವೆ ಮಾಡ್ಬೇಕು. ಬಟನ್ ಬಾಯಲ್ಲಿ ಸೇವೆ ಮಾಡೋದಲ್ಲ. ಅವನಿಗೆ ನಾನು ಕೊಟ್ಟಿರೋದನ್ನ ನನ್ನ ಮಾತು ಸಂತೃಪ್ತಿಗೆ ನಾನು ಸೇವೆ ಮಾಡ್ಬೇಕು. ಅವಾಗ ಅವನು ನಿಜ ಸಮಾಜ ಸೇವಕ. ಯಾಕೆ ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ಮುನೇಶ್ ಅವ್ರು ಸರ್ವಿಸ್ ಮಾಡ್ತಾ ಇಲ್ವಾ? ಅವ್ನು ಸಮಾಜ ಸೇವಕ ಅಲ್ವಾ? ಈ ಕೈಯಲ್ಲಿ ಕೊಟ್ಟಿದ್ದ ಕೈ ಗೊತ್ತಾಗ್ತಾ ಇರ್ಲಿಲ್ಲ. ಅವ್ರು ಮಾಡಿರೋ ಸರ್ವಿಸ್ ಯಾರು ಮಾಡ್ಲಿಕ್ಕೆ ಆಗೋದಿಲ್ಲ ಮುಂದಿನ ದಿನಗಳಲ್ಲಿ. ನಾನು ಇವತ್ತಿಗೂ ಅಲ್ಲ, ಯಾವತ್ತಿಗೂ ಅವ್ರ ಅಭಿಮಾನಿ.
ಈಗ ಅವ್ರನ್ನ ಹೊಗಳ್ತೀರಾ? ಈಗ ಆ ಪಕ್ಷದಲ್ಲಿ ನನಗೆ ಸರಿಯಾಗಿ
ನಾನು ಅದನ್ನ ಹೇಳ್ತಾ ಇದೀನಿ. ನಾನು ಹೇಳ್ತೀನಿ ಕೇಳಿ, ಕೊತ್ತೂರು ಮಂಜುನಾಥ್ ಬೇರೆ, ಕಾಂಗ್ರೆಸ್ ಪಕ್ಷ.
ಒಂದ್ ಕಡೆ ನನ್ನ ಪಕ್ಷದಲ್ಲಿ ಸರಿಯಾಗಿ
ನೀವು ಅದನ್ನೇ ನೀವು ಮಿಸ್ಟೇಕ್ ಮಾಡ್ತೇನೆ ಇಲ್ಲಿ. ಅದನ್ನೇ ಡಿಫೆಂಡ್ ಮಾಡ್ತೀನಿ, ಹೇಳ್ತೀನಿ ಕೇಳಿ. ಕೊತ್ತೂರು ಮುಜ್ಜಿ ಮಂಜುನಾಥ್ ಬೇರೆ, ಕಾಂಗ್ರೆಸ್ ಪಾರ್ಟಿ ಬೇರೆ. ಅವ್ರ ಕಾಂಗ್ರೆಸ್ ಪಾರ್ಟಿ ಅವರೊಂದು ಸಿದ್ಧಾಂತಕ್ಕೆ ನಿಲುವಿನಲ್ಲಿ ಬದ್ಧರಾಗಿರ್ತಾರೆ. ನಮ್ಮ ಮನೇಲಿ ಮೂರು ಜನ ಇದ್ದೀರಪ್ಪ. ನನ್ನ ತಮ್ಮ ಕಾಂಗ್ರೆಸ್, ನಮ್ಮ ಅಕ್ಕ JDS, ನಾನು ಕಮ್ಯುನಿಸ್ಟ್ ಪಾರ್ಟಿ. ಅವ್ರವ್ರ ಪಾರ್ಟಿಯ ನಿಲುವುಗಳು ಬೇರೆ, ಆದ್ರೆ ಸಂಬಂಧ ನಾವು ಅಣ್ತಮ್ಮಂದ್ರು. ಅದೇ ರೀತಿ ಕೊತ್ತೂರು ಮಂಜುನಾಥ್ ನಾವು ತುಂಬಾ ಆತ್ಮೀಯರಾಗಿದ್ರಿ, ನಾವು ಸ್ನೇಹಿತರು ಅಷ್ಟೇ. ಪಾರ್ಟಿ ನಿಲುವುಗಳು ಅಂತ ಬಂದಾಗ ನಾನು ಆ ಪಾರ್ಟಿ ವಿರುದ್ಧವಾಗಿ ನನಗೆ ಇದು ಮಾಡಿದಾಗ ಪಾರ್ಟಿ ವಿರುದ್ಧವಾಗಿ ಕೆಲಸ ಮಾಡ್ತೀನಿ ನಾನು. ಹಾಗಂತ ಹೇಳ್ಬಿಟ್ಟು ಅವ್ರು ಮಾಡಿರ್ತಕ್ಕಂಥ ಒಳ್ಳೆ ಕೆಲಸಗಳನ್ನ ನೀವು ತಪ್ಪಿಡಿಯೋದು ತಪ್ಪಲ್ವಾ?
ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೇದೇ, ತಪ್ಪು ಮಾಡಿದ್ರೆ ತಪ್ಪ, ಯಾರೇ ಆಗ್ಲಿ. ಅದು ಕೊತ್ತೂರು ಮಂಜಣ್ಣ ಆಗಿರ್ಬೋದು, ಬೇರೆ ಯಾರೇ XYZ ಆಗಿರ್ಬೋದು. ಅದೇ ಅದನ್ನ ಒಪ್ಕೊಳ್ಳೇಬೇಕಲ್ವಾ? ತಪ್ಪು ತಪ್ಪೇ, ಒಳ್ಳೇದು ಒಳ್ಳೇದೇ. ಅದೇನು ಧೈರ್ಯ ಮಾಡಿ ನೀವು ಯಾಕೆ ನೀವು ಇವಾಗ ಪತ್ರಕರ್ತರಿಗೆಲ್ಲ ಒಂದು ಕ್ವಶನ್ ಮಾಡ್ತಾ ಇದ್ದೀನಿ. ತಾಲೂಕು ನಡೀತಾ ಇರ್ತಕ್ಕಂಥ ದೊಂಬರಾಟಗಳೆಲ್ಲ ನೋಡ್ತಾ ಇದೀರಾ ನೀವು, ಯಾರೊಬ್ರು ಕ್ವಶನ್ ಮಾಡ್ತಾ ಇಲ್ಲ, ಬಹುಪರಾಕ್ರಮಗಳೇ ಮಾಡ್ತಾ ಇದ್ದೀರಾ. ಏನಪ್ಪ ಈ ತಾಲೂಕಿಗೆ ಏನ್ ಬೇಕಾಗ್ತಿರೋದು ನಿಮ್ಗೆ ಯಾರಿಗೂ ಬೇಡವಾ? ಸಂವಿಧಾನದಲ್ಲಿ ನಾಲ್ಕನೇ ಅಂಗ ಯಾವ್ದು ಅಂದ್ರೆ ಮಾಧ್ಯಮ. ಮಾಧ್ಯಮದವ್ರಿಗೆ, ಎಲ್ಲಾ ಮಾಧ್ಯಮದವ್ರಿಗೂ, ಪತ್ರಿಕಾ ಮಾಧ್ಯಮದವ್ರಿಗೂ ಕೇಳ್ತೀನಿ, ಡಿಜಿಟಲ್ ಮಾಧ್ಯಮದವ್ರಿಗೂ ಕೇಳ್ತೀನಿ. ಒಂದು ಕ್ವಶನ್ ಯಾವ್ದಾದ್ರು ಏನೋ ಮುಳಬಾಗಿಲು ತಾಲೂಕು ಇಷ್ಟು ಹಿಂದುಳಿದಿದೆಯಲ್ಲ, ಯಾರಾದ್ರೂ ಒಬ್ರು ಕ್ವಶನ್ ಮಾಡಿದ್ರೆ ಯಾವ್ದಾದ್ರು ಇದುವಾಗಿ ಎಲ್ಲರೂ ಬಂಪರ್ ಆಗಿ ಹೇಳ್ಕೊಂಡ್ಬಿಡ್ತಾರೆ. ಎಲ್ಲ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ರಿ, ಜೈ ಕರ್ನಾಟಕ ಜೈ ಕರ್ನಾಟಕ ಅಂತ ಹೇಳ್ತಾ ಇದ್ದೀರಾ.
ಸರ್, ಈಗ ಜನ ನೀವು ಸಿಪಿಎಂ ಹೋದಾಗ
ನನಗೆ
ಆಗ್ಬೋದೇನೋ ನೀವು ಅಂತ, ಇದೇನಪ್ಪ ಎಲ್ಲಿದೆಪ್ಪ ಸಿಪಿಎಂ, ಯಾಕೆ ಸಿಪಿಎಂ ಹೋಗಿರೋದು ಸುತ್ತಲ್ಲಿ ಅಂತ ಒಂಥರ ನಿಮ್ ಮೇಲೆ ಬೇರೆ ರೀತಿ ಏನಾದ್ರು ಅಯ್ಯೋ ಸಿಪಿಎಂ ಈ ಟೈಪ್ ಅಲ್ಲಿ ಏನಾದ್ರು ಜನ ಹಾಕುವಂತಹ ರೀತಿ ಬರುತ್ತೆ. ಇದು ಹೇಗೆ ನೀವು ಇದು ಮಾಡ್ತಾರೆ, ಯಾಕೆ ಸಿಪಿಎಂ
ಸರ್,
ಹಾಗಾದ್ರೆ ಆ ತರ ಸಂಘಟನೆ ಈ ತರ ಪಕ್ಷ ಯಾವ ತರ ಬೆಳೆಸಕ್ಕೆ ನೀವು?
ಸರ್, ಅದನ್ನ ಹೇಳ್ಬೇಕು ಇಷ್ಟಪಡ್ತೀನಿ ನೋಡಿ. 1900 ನಿಮ್ಗೆಲ್ಲ ಇತಿಹಾಸ ಗೊತ್ತಿರ್ಲಿ. 1984ನೇ ಇಸ್ವಿಯಲ್ಲಿ, 84 85ನೇ ಇಸ್ವಿಯಲ್ಲಿ ಆರ್ ವೆಂಕಟರಾಮಯ್ಯನವರು ಈ ತಾಲೂಕಿನ MLA ಆಗಿದ್ರು. KGF ಅಲ್ಲಿ ಅವಾಗ MLA ಆಗಿದ್ರು, ಎರಡು MLA, almost 13-14 ಜನ MLAಗಳಿದ್ರು ಆ ಸಂದರ್ಭದಲ್ಲಿ. ಕಾರ್ಯಕ್ರಮನ ಅವರ ಐಡಿಯಾಲಜಿಗಳನ್ನ ಜನ ಇಷ್ಟ ಆಗದೆ ಇರ್ಬೋದು, ಅವ್ರು ಫ್ರೀಯಲ್ಲಿ ಏನು ಕೊಡೋದಿಲ್ಲ.
ಬಾಗೇಪಲ್ಲಿ ಡಿಸ್ಟ್ರಿಕ್ಟ್.
ಶ್ರೀರಾಮ್ ರೆಡ್ಡಿ ಅವರು ಎಂತ MLA ಆಗಿದ್ರು. ಇದೆಲ್ಲ ಇತಿಹಾಸ. ಕಮ್ಯುನಿಸ್ಟ್ ಪಾರ್ಟಿ ಏನಾಗುತ್ತೆ, ಕಮ್ಯುನಿಸ್ಟ್ ಪಾರ್ಟಿ ಸಿದ್ಧಾಂತಗಳು ಓದ್ಕೋಬೇಕು. ಇವು ನಾನು ಓದ್ಕೊಳ್ಳೋಷ್ಟು 2 ದಿನ ತಲೆ ಕೆಟ್ಟೋಗ್ತಿದ್ದು, ಇದೆಲ್ಲ ಈ ತರ ಇದೆಯಾ ಅಂತ ಹೇಳ್ಬಿಟ್ಟು. ಕಮ್ಯುನಿಸ್ಟ್ ಪಾರ್ಟಿ ಸಿದ್ಧಾಂತ ಬೇರೆ. ಇವಾಗ ನಗಪಾಟ್ಲಿಗೆ ಅಂದ್ರೆ ನೀವು ಕ್ವಶನ್ ಕೇಳಿದ್ರೆ ನಗಪಾಟ್ಲಿಕ್ಕೆ ಅಂದ್ರೆ ಈ ತಾಲೂಕಲ್ಲಿ ಯಾವುದೇ ಮೂರು ರಾಷ್ಟ್ರೀಯ ಪಕ್ಷಗಳಿಗೆ ಸ್ವಂತ ಕಟ್ಟಡ ಇಲ್ಲ ರೀ, ಈ ಪಾರ್ಟಿಗೆ ಸ್ವಂತ ಆಫೀಸ್ ಇದೆ. ಈಗ ಯಾರು ನಕ್ಬೇಕು ಹೇಳ್ರಿ? ಸ್ವಂತ ಪಾರ್ಟಿ ಇದೆ, ಪಾರ್ಟಿ ಆಫೀಸ್ ಇದೆ. ಸಣ್ಣ ಪಾರ್ಟಿ, ಎಲ್ಲೂ ಇಲ್ದಿರೋ ಪಾರ್ಟಿ, ನಗಪಾಟ್ಲಿಕ್ಕೆ ಪಾರ್ಟಿ, ಸ್ವಂತ ಕಚೇರಿ ಇದೆಯಪ್ಪ. ಬೇರೆ ಯಾವ ಪಾರ್ಟಿಗಳಿಗಿದೆ ಸ್ವಂತ ಕಚೇರಿ? JDS ಇದೆಯಾ? ಕಾಂಗ್ರೆಸ್ ಇದೆಯಾ? ಬಿಜೆಪಿ ಇದೆಯಾ? ಯಾರಿಗಿದೆ? ಆಮೇಲೆ ಆಮೇಲೆ ಹೇಳ್ತೀನಿ ಕೇಳಿ. ಇದೇ ಏನ್ ಕಮ್ಯುನಿಸ್ಟ್ ಪಾರ್ಟಿ ಬಗ್ಗೆ ಹೇಳಕ್ ಬರ್ತಾ ಇದ್ದೀನಿ. ಕಮ್ಯುನಿಸ್ಟ್ ಸಿದ್ಧಾಂತ ಒಪ್ಪಿ ಬರುವಂತ ಜನಗಳು ಮುಂದಿನ ದಿನಗಳಲ್ಲಿ ನೋಡ್ರಿ, 6 ತಿಂಗಳು ಬಿಟ್ಕೊಂಡು ಇದೇ ಚಲಪತಿ ಅವ್ರನ್ನ ಈ ಕ್ವಶನ್ ಕೇಳ್ಬೇಕು, ಏನ ನಿನ್ ಪಾರ್ಟಿ ಎಲ್ಲಿದೆಯಾ ಅಂತ ಕೇಳ್ಬೇಕಲ್ಲ.
ಮಂಜು ಅವ್ರು ಕೇಳ್ಬೇಕಲ್ಲ, ಸುಕುಮಾರ್ ಕೇಳ್ಬೇಕಲ್ಲ, ಆದಿಲ್ ಕೇಳ್ಬೇಕಲ್ಲ, ನಮ್ಮವ್ರು ಕೇಳ್ಬೇಕು ಈ ಪಾರ್ಟಿ ಎಲ್ಲಿದೆ ಅಂತ. ಇನ್ನೊಂದು 6 ತಿಂಗಳು ಬಿಟ್ಕೊಂಡು ಕೇಳಿ. ಚುನಾವಣೆ ಬರ್ಬೇಕಲ್ವಾ? ಚುನಾವಣೆ ಬಂದಾಗ ತಾನೇ ಅದು ಶಕ್ತಿ ಸಾಮರ್ಥ್ಯ ತಿಳಿಸೋದು. ಚುನಾವಣೆ ಒಂದೇ, ನಮ್ಮ ಇವರು ಸೆಕ್ರೆಟರಿ ಹೇಳ್ತಾರೆ, ಚುನಾವಣೆ ಒಂದೇ ಅಲ್ಲ, ಪ್ರತಿ ಒಂದು ಗ್ರಾಮದಲ್ಲೂ ರೈತರ ಪರವಾಗಿ, ಕಾರ್ಮಿಕರ ಪರವಾಗಿ, ಮತ್ತೆ ಜನರ ಪರವಾಗಿ, ಮಕ್ಕಳ ಪರವಾಗಿ, ಎಜುಕೇಶನ್ ಪರವಾಗಿ ಹೋರಾಟ ಈ ಪಾರ್ಟಿಯ ಮೂಲ ಸಿದ್ಧಾಂತ. ಹೋರಾಟದ ನಂತರವೇ ಅದೊಂದು ಭಾಗ ಅಷ್ಟೇ ಚುನಾವಣೆ. ಚುನಾವಣೆ ಸ್ಪರ್ಧೆ ಮಾಡಬೇಕಂತಿಲ್ಲ. ನಾನು ಇವಾಗ ಚುನಾವಣೆ ಸ್ಪರ್ಧೆ ಮಾಡಲ್ಲಪ್ಪ, ಹಂಗಂತೇಳಿ ಪಾರ್ಟಿ ಇಲ್ವಾ? ಇವತ್ತು ನಾನು ಸಿದ್ನಳ್ಳಿ ಶೇಖರ್ ಜೆಡಿಎಸ್ ಅಲ್ಲಿ ಇದ್ನೋ, ಕಾಂಗ್ರೆಸ್ ಅಲ್ಲಿ ಇದ್ನೋ, ಮಂಜಣ್ಣ ಜೊತೆಲಿ ಇದ್ನೋ, ನಾಳೆ ಬಿಜೆಪಿ ಜೊತೆಗೆ ಹೋದ್ನೋ, ಇವತ್ತು ಕಮ್ಯುನಿಸ್ಟ್ ಪಾರ್ಟಿ ಜೊತೆಗೆ ಹೋದ್ನೋ, ಅಥವಾ ನಾಳೆ ಸಮಾಜ ಪಾರ್ಟಿ ಜೊತೆಗೆ ಹೋದ್ನಲ್ಲ. ಕಮ್ಯುನಿಸ್ಟ್ ಪಾರ್ಟಿ ಇವತ್ತು ಇದ್ದಾರೆ, ಶ್ರೀನಿವಾಸ್ ಇದ್ದಾರೆ, ವೆಂಕಟೇಶ್ ಅವರು ಇದ್ದಾರೆ, ಶ್ರೀ ಪುನ್ನಳ್ಳಿ ಶಂಕರ್ ಇದ್ದಾರೆ, ಶಿವು ಇದ್ದಾರೆ, ಎಲ್ಲ ಕಮ್ಯುನಿಸ್ಟ್ ಪಾರ್ಟಿ. ಕಮ್ಯುನಿಸ್ಟ್ ಪಾರ್ಟಿಯ ಹೆಸರೇ ಬ್ರ್ಯಾಂಡ್ ಸಿಪಿಎಂ ಗೋಪಾಲನ್ ಅವರು ಕಾಂಗ್ರೆಸ್ ಪಾರ್ಟಿಗೆ ಹೋದಾಗ ಏನಪ್ಪಾ, ಸಿಪಿಎಂ ಗೋಪಾಲನ್ ಅವರೇ ಕಾಂಗ್ರೆಸ್ ಪಾರ್ಟಿ ಹೋದಾಗ ಸಿಪಿಎಂ ಓಟ್ ಹೋತು ಅಂತ ಅನ್ಕೊಳ್ತಾರೆ. ಸಿಪಿಎಂ ಪಾರ್ಟಿ ಇಲ್ವಾ, ಬರ್ತಾ ಇಲ್ವಾ? ನೋಡಿ, ಬಾವುಟಗಳು ಬೆಳಗ್ಗೆಯಿಂದ ಎಷ್ಟು ಇಲ್ಲಿ ರಾರಾಜಿಸ್ತೇವೆ ರೋಡಲ್ಲಿ. ಇದು ಸ್ಯಾಂಪಲ್ ಪೀಸ್. ಒಂದ್ 6 ತಿಂಗಳು ಹೋಗ್ಲಿ, ಈ ತಾಲೂಕಲ್ಲಿ ಕಮ್ಯುನಿಸ್ಟ್ ಪಾರ್ಟಿ ಎಲ್ಲಿದೆ ಅಂತ ತೋರ್ಸ್ಕೊಡ್ತೀನಿ. ನಮ್ಗೆ ಜವಾಬ್ದಾರಿ ಕೊಡ್ಲಿ, ಕೊಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತೀನಿ.
ಎಲ್ಲೋ ಒಂದ್ ಕಡೆ ಒಂದು ಉದ್ದೇಶ ಜನರ ಪರವಾಗಿದೆ. ಸೊ ಈಗ ತಾಲೂಕಿನಲ್ಲಿ ಏನಂತಂದ್ರೆ ಸಿದ್ದನಾರಾಯಣ ಶೇಖರ್, ಆದಿನಾರಾಯಣ ಇಬ್ರು ಒಂದೇ ಸಮುದಾಯದವರು. ಸೊ ಆದಿನಾರಾಯಣ ಇಬ್ಬರು ಸುಮಾರು ವರ್ಷಗಳಿಂದ ಇದೇ ಕ್ಷೇತ್ರದಲ್ಲಿ ಸೇವೆ ಮಾಡ್ತಾ ಇದ್ದಾರೆ. ಮತ್ತೊಬ್ಬ ಅದೇ ಸಮುದಾಯದವರು ಶೇಖರಣ್ಣವರು ಮತ್ತೆ ಸೇವೆ ಮಾಡಿದ್ರು ಅಂತ ಹೇಳಿದ್ರೆ ಏನಾಗ್ಬೋದು ತಾಲೂಕಿನ ಪರಿಸ್ಥಿತಿ ಅಂತ ಹೇಳ್ತಾರೆ.
ಸರ್.
ಏನಾದ್ರು ಮಾಡ್ತಾರೆ.
ಸರ್, ಸಮಾಜ ಸೇವೆ ಮಾಡೋವನಿಗೆ ರಾಜಕಾರಣಕ್ಕೂ ಸಂಬಂಧ ಇದೆಯಾ? ನಾನು ನಿಮ್ಮನ್ನ ಕ್ವಶನ್ ಮಾಡೋದು, ಸಮಾಜ ಸೇವೆ ಮಾಡೋವನಿಗೂ ರಾಜಕೀಯ ಮಾಡೋವನಿಗೂ ಸಂಬಂಧ ಇದೆಯಾ? ನಾನು ಸಮಾಜ ಸೇವೆ ಮಾಡೋದಕ್ಕೆ, ಹೋರಾಟ ಮಾಡ್ಲಿಕ್ಕೆ ಬಂದಂತವನು. ಚುನಾವಣಾ ರಾಜಕೀಯಕ್ಕೆ ನನ್ಗೆ ಇಳಿದಿಲ್ಲ. ಆಮೇಲೆ ಅವ್ರ ಪಾರ್ಟಿ ಬೇರೆ, ನನ್ನ ಪಾರ್ಟಿ, ನನ್ನ ಸಿದ್ಧಾಂತ ಬೇರೆ. ಸೋಲು ಗೆಲುವು ಯಾವುದೇ ಪಾರ್ಟಿ ಆಗಿರ್ಬೋದು, ಯಾವುದೇ ಅಭ್ಯರ್ಥಿ ಆಗಿರ್ಬೋದು, ಅದಿದ್ದೇ ಇರುತ್ತೆ. ಹಂಗಂತ ನೋಡೋದಾದ್ರೆ ನಮ್ಮ ಇವ್ರು ಹೇಳೋದು, ನಮ್ಮ ಸೆಕ್ರೆಟರಿ ಹೇಳ್ತಾ ಇದ್ರು, ನಾನು ಕೇಳಿಸ್ಕೊಳ್ತಾ ಇದ್ದೆ. ಇಂಡಿಯಾ ಕೂಟಮಿಲಿ ನಾವಿದ್ದೀವಿ, ಬಟ್ ಕಾಂಗ್ರೆಸ್ ಐಡಿಯಾಲಜಿ ಬೇರೆ, ಕಮ್ಯುನಿಸ್ಟ್ ಪಾರ್ಟಿ ಐಡಿಯಾಲಜಿ ಬೇರೆ, ಕೂಟಮಿ ಜೊತೆಲಿ ಇದ್ದೀವಿ ಅಷ್ಟೇ.
ಸರ್, ಎಲ್ಲೋ ಒಂದ್ ಕಡೆ ನೀವ್ ಹೇಳ್ದಂಗೆ ನನಗೆ ಆ ಪಕ್ಷದಲ್ಲಿ ಇರಬಾರ್ದು ಅಂತ ಒಬ್ಬ ವ್ಯಕ್ತಿ, ಈಗಿರೋ ವ್ಯಕ್ತಿ ಹೇಳಿದ್ರು. ಅವ್ರನ್ನೇನಾದ್ರು ಸೋಲ್ಸಕ್ಕೆ ಅದೇ ಸಮುದಾಯದಲ್ಲಿ ಈ ಪಕ್ಷವನ್ನು ಆರಿಸಿಕೊಂಡು ಮುಂದೆ ಅವ್ರನ್ನ ಸೋಲ್ಸಕ್ಕೆ ಏನಾದ್ರು ಪ್ರಯತ್ನ ಪಡ್ತೀರಾ?
ನಾನು ನೀವು ಆ ಕ್ವಶನ್ ಕೇಳ್ಬೇಕಲ್ಲ. ನಾನೇನಾದ್ರೂ ಚುನಾವಣೆ ಸ್ಪರ್ಧೆ ಮಾಡ್ತೀನಿ, ಕ್ವಶನ್ ಕೇಳ್ಬೇಕಲ್ವಾ?
ಇದು ಕೊಟ್ಟಿಲ್ಲ ಅಂತ ನೀವೇ ಹೇಳಿದ್ರು.
ಹೌದು.
ಈಗ ಅದೇ ಸಮುದಾಯದಲ್ಲಿ ನೀವು ಇದ್ದೀರಾ. ಈ ಸಮುದಾಯದಲ್ಲಿ ಉಳಿಯೋ ರೀತಿ ಏನಾದ್ರು ಮಾಡಕ್ಕೆ ನೀವು ಪ್ರಯತ್ನ ಮಾಡ್ತೀರಾ?
ಸರ್, 35,000 ಓಟಲ್ಲಿ ಸೋತೋಗಿರೋ ಪುಣ್ಯಾತ್ಮ ನನ್ನೊಬ್ಬನ ಕೈಲಿ ಸೋಲ್ಸಕ್ಕಾಗುತ್ತೆ ಸರ್? ನೀವು ಹೇಳೋ ಮಾತು. ಟೈಮ್ ಆಯ್ತು ಬಿಡಿ ಸರ್.